ಗುರುಪಾದಪ್ಪ ಈಗ ಪ್ರಸಾದಕ್ಕಾಗಿ ಬಹಳಷ್ಟು ಅದ್ಭುತ ಸೇವೆಯನ್ನ ಮಾಡಿರ್ತಕ್ಕಂಥ ಶ್ರೀಮಠದ ಪರಮ ಭಕ್ತರಾಗಿರ್ತಕ್ಕಂಥ ಶಿವಪ್ಪ ಗುರುಪಾದಪ್ಪ ಗುಡುದಿನ್ನಿ ಸಾಕಿನ್ ಗೊಬ್ಬರ ವ್ಯಾಪಾರಸ್ಥರು ಸಾಕಿನ್ ಕೂಡ್ಗಿ ಇವರು ಈ ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು.
ದುರ
ಅವರ ಜೊತೆಯಾಗಿ ಅದೇ ಕೂಡ್ಗಿ ಗ್ರಾಮದ ಇನ್ನೋರ್ವ ಶ್ರೀ ಭಕ್ತರಾಗಿರ್ತಕ್ಕಂಥ ಶ್ರೀಮಠದ ಪರಮ ಭಕ್ತರಾಗಿರ್ತಕ್ಕಂಥ ರೇವಣ್ ಸಿದ್ದಪ್ಪ ಪರಪ್ಪ ಕುಂಬಾರ್ ಅವರು ಸಾಕಿನ್ ಕೂಡ್ಗಿ ಗ್ರಾಮದ ಸದ್ಭಕ್ತಾದಿಗಳು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು. ಅದೇ ಕೂಡ್ಗಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಸಾಹೇಬಗೌಡರು ಸಂಗನಗೌಡರು ಪಾಟೀಲ್ ಅವರು ಕೂಡ್ಗಿ ಗ್ರಾಮದ ಸದ್ಭಕ್ತಾದಿಗಳು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು. ಅವರ ಜೊತೆಯಾಗಿ ಚಂದ್ರಶೇಖರ್ ಸಿದ್ದಪ್ಪ ಜುಗತಿ ಸಾಕಿನ್ ಕೂಡ್ಗಿ ಗ್ರಾಮದ ಸದ್ಭಕ್ತಾದಿಗಳು ಈ ನಾಲ್ಕು ಜನ ಮಹಾನ್ ಭಕ್ತಾದಿಗಳಿಗೆ ವೇದಿಕೆಗೆ ತಮ್ಮೆಲ್ಲರ ಪ್ರೀತಿಯ ಗೌರವದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡ್ಕೊಳ್ಳೋಣ. ಮಠಕ್ಕೆ ಅರ್ಪಿಸಿದ್ದಾರೆ. ಆ ಭಕ್ತಾದಿಗಳಿಗೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದಲ್ಲಿ ಅವರನ್ನ ಶ್ರೀಮಠದಿಂದ ಶ್ರೀಮಠ ಪರಮ ಭಕ್ತರಾಗಿರ್ತಕ್ಕಂಥ ಗುರುಪಾದಪ್ಪ ರಾವತಪ್ಪ ಕಾಗಲ್ ಅವರಿಂದ ಅವರ ಕುಟುಂಬ ಸಮೇತವಾಗಿ ಪರಮ ಪೂಜ್ಯರಿಗೆ ಗೌರವ ಸನ್ಮಾನದೊಂದಿಗೆ ಭವ್ಯವಾದ ವೇದಿಕೆಗೆ ಪೂಜ್ಯರನ್ನ ತಾವು ಭಕ್ತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ.
ಬೇಕು ಬೇಡ ಕೋಪತಾಪಗಳಿಲ್ಲ, ಹುಸಿ ಮಾತು ಕಿರುನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಕಿರುನುಡಿಗಳೊಂದಿಲ್ಲ ಮನದಿ.
ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಪೂಜ್ಯರನ್ನ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈಗ ಪೂಜ್ಯರಿಂದ ಅವರಿಗೆ ಆಶೀರ್ವಾದದ ಕಾರ್ಯಕ್ರಮವು ಕೂಡ ಈ ಭವ್ಯವಾದ ವೇದಿಕೆಯ ಸಮ್ಮುಖದಲ್ಲಿ ಜರುಗ್ತಾ ಇದೆ.
ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವ ಆತ, ತನ್ನದೆನ್ನುವುದನ್ನೆಲ್ಲ ಮರೆತು ನಿಂತವ ಆತ, ಸಂತನೆಂದರೆ ಯೋಗಿ ಮುದ್ದು ರಾಮ, ಸಂತನೆಂದರೆ ಯೋಗಿ ಮುದ್ದು ರಾಮ.
ಶ್ರೀಮಠದಿಂದ ಶ್ರೀಮಠದ ಭಕ್ತಾದಿಗಳಿಗೆ ಪೂಜ್ಯರಿಗೆ ಸಕ್ಕರೆಯ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಗುರಪ್ಪ ರಾವತಪ್ಪ ಕಾಗಲ್ ಅವರ ಪರಿವಾರಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಾ ಕಿರಿದು ನೀ ಹಿರಿದು
ತಾವು ಕೂಡ ಮತ್ತೊಮ್ಮೆ ಚಪ್ಪಾಳೆ ಮೂಲಕವಾಗಿ ಭವ್ಯವಾದ ವೇದಿಕೆಗೆ ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಈಗ ಪರಮ ಪೂಜ್ಯರಿಂದ ತಮಗೆ ಆಶೀರ್ವಾದವನ್ನ ತೆಗೆದುಕೊಳ್ಳುವಂತ ಭಕ್ತಾದಿಗಳಿಗೆ ಈ ಕಾರ್ಯಕ್ರಮದ ಪರವಾಗಿ
ಗೆಳತಿ ಬಾರೆ ಸಖಿ ನೀ ಬಾರೆ, ಜ್ಯೋತಿ ಬೆಳಗಿಸು ಗೀತೆ ಮೊಳಗಿಸು,
ಶ್ರೀಮಠದಿಂದ ಪರಮ ಪೂಜ್ಯರಿಗೆ ಗೌರವದ ಸನ್ಮಾನದೊಂದಿಗೆ ಅವರ ಕುಟುಂಬ ಸಮೇತವಾದ ಎಲ್ಲ ವೇದಿಕೆ ಮೇಲೆ ಇರುವಂತಹ ಎಲ್ಲ ನನ್ನ ಸಹೋದರರಿಗೆ, ಹಿರಿಯರಿಗೆ, ತಾಯಂದರಿಗೆ ತಮ್ಮೆಲ್ಲರ ಭಕ್ತಿಯ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ.
ಕೇಶದಲ್ಲೇ ಇರಲಿ ಮುರಿದು ಜ್ಯೋತಿ ಬೆಳಗಿಸು ಗೀತೆ ಮೊಳಗಿಸು, ನಿನ್ನ ಮನ ಅದೇನೆ ಕ್ಲೇಶದಲ್ಲೇ ಇರಲಿ ತೊರೆದು ಬಾರೆ ಸಖಿ ನೀ
ಈಗ ಪರಮ ಪೂಜ್ಯರಿಗೆ ಸಕ್ಕರೆ ಮೂಲಕವಾಗಿ ಮಹಾತುಲಾಭಾರದ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತ ಎಲ್ಲ ಭಕ್ತ ಸಮೂಹಕ್ಕೆ ಈ ಕಾರ್ಯಕ್ರಮದ ಪರವಾಗಿ, ಶ್ರೀಮಠದ ಪರವಾಗಿ, ಎಲ್ಲ ಗುರು ಹಿರಿಯರ ಪರವಾಗಿ ಅವರಿಗೆ ನಾನು ಕಾರ್ಯಕ್ರಮದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಕೂಡಿಗೆ ಗ್ರಾಮದ ಹಿರಿಯರು ಈ ಪ್ರಸಾದಕ್ಕಾಗಿ ಭಕ್ತಿ ಸೇವೆಯನ್ನ ಸಲ್ಲಿಸಿದಂತ ಮಹನೀಯರಿಗೆ ಒಂದು ಪರಮ ಪೂಜ್ಯರಿಂದ ಆಶೀರ್ವಾದದ ಕಾರ್ಯಕ್ರಮ ಆರಂಭಿಸೋಣ. ಮೊದಲನೇದಾಗಿ ಶಿವಪ್ಪ ಗುರುಪಾದಪ್ಪ ಗುಡದಿನ್ನಿ ಗೊಬ್ಬರ ವ್ಯಾಪಾರಸ್ಥರು ಕೂಡ್ಗಿ ಇವರು ವೇದಿಕೆಗೆ ಬರಬೇಕು. ಅವರ ಜೊತೆಯಾಗಿ ರೇವಣ್ ಸಿದ್ದಪ್ಪ ಪರಪ್ಪ ಕುಂಬಾರ ಅವರು ಈ ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು. ಅವರ ಜೊತೆಯಾಗಿ ಸಾಹೇಬಗೌಡ ಸಂಗ ಸಾಹೇಬಗೌಡರು ಸಂಗನಗೌಡರು ಪಾಟೀಲ್ ಅವರು ಕೂಡ್ಗಿ ಗ್ರಾಮದ ಹಿರಿಯರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು. ಅವರ ಜೊತೆಯಾಗಿ
ಶಾಂತಿಯ
ಚಂದ್ರಶೇಖರ್ ಸಿದ್ದಪ್ಪ ಜುಗತಿಯವರು ಈ ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ಹೇಳಿ ಆ ನಾಲ್ಕು ಜನ ಹಿರಿಯರನ್ನ ತಮ್ಮೆಲ್ಲರ ಪರವಾಗಿ ಈ ವೇದಿಕೆಗೆ ನಾನು ಅವರನ್ನ ಬರ್ಮಾಡ್ಕೊಳ್ತಾ ಇದ್ದೇನೆ.
ತೇರಾಗಿ ಭಕ್ತರ ಬಾಳಲ್ಲಿ ದೀಪವಾಗಿ ಗಂಧವೇ ಸವಿದಂತೆ ಅಂದದ ನುಡಿಯಾಗಿ ಭಕ್ತರ ಬಂಧುವೇ ಶ್ರೀ ಪ್ರಭುಕುಮಾರ ಬನ್ನಿರೆ ಜಾತ್ರೆಯ ನೋಡಿರೆ ಪುಣ್ಯವ ಪಡೆಯಿರೆ ಮನ ತುಂಬಿ ಹಾಡಿರೆ ಗೆಳತಿಯೇ ಬಾರೆ ಸಖಿಯೇ ನೀ ಬಾರೆ.
ಮೊದಲನೇದಾಗಿ ಹಿರಿಯರು ಈ ದಿನ ವಿಶೇಷವಾಗಿ ಈ ದಿನ ವಿಶೇಷವಾಗಿ ಶ್ರೀಮಠದಿಂದ ಮಟ್ಟಾಳ ಗ್ರಾಮದಲ್ಲಿ ಅವರ ಜೊತೆಯಾಗಿ ಇನ್ನುಳಿದಂತಹ ಸದ್ಭಕ್ತಾದಿಗಳು ನಂತರ ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಕರುಣೆಯ ಕಡಲಾಗಿ ದೀನರ ದೇವನಾಗಿ ಎಂದು ಬಂದವನನ್ನು ನಗಿಸುವಾತ
ದಯವಿಟ್ಟು ಮೊದಲನೇದಾಗಿ ದಯಾನಂದ್ ದುಂಡಯ್ಯ ಹಿರೇಮಠ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಶ್ರೀ ಕ್ಷೇತ್ರ Masuti ಗ್ರಾಮದ ಜಗದೀಶ್ವರ ಹಿರೇಮಠದ ಜಗದೊಡೆಯ ತಾನಾಗಿ ಮೆರೆಯುವಾತ ಕೇಳಿರೆ ಜೊತೆಯಲ್ಲಿ ಹಾಡಿರೆ ಪಾವನರಾಗಿರೆ ಕಣ್ತುಂಬ ನೋಡಿರೆ ಗೆಳತಿಯೇ ಬಾರೆ ಸಖಿಯೇ ನೀ ಬಾರೆ. ಜ್ಯೋತಿ ಬೆಳಗಿಸು ಗೀತೆ ಮೊಳಗಿಸು ನಿನ್ನ
ಪೂಜ್ಯರಿಂದ ಗೌರವ ಸನ್ಮಾನದೊಂದಿಗೆ ಪ್ರಸಾದಕ್ಕಾಗಿ ಸಾಕಷ್ಟು ಹಣರೂಪದ ಗುಣಕಾಣಿಕೆಯನ್ನ ನೀಡೋದ್ರೊಂದಿಗೆ ಈ ಶ್ರೀಮಠದ ಜಾತ್ರೆಗೆ ಪ್ರೋತ್ಸಾಹ ನೀಡಿದಂತ ಎಲ್ಲ ಕೂಡಿ ಗ್ರಾಮದ ಹಿರಿಯರಿಗೆ ಗೌರವದ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ನಾನು ಸ್ವಾಗತಿಸುವುದರೊಂದಿಗೆ ಅವರಿಗೆ ಆಶೀರ್ವಾದವನ್ನು ಕೂಡ ಪರಮ ಪೂಜ್ಯರು ನೆರವೇರಿಸಿಕೊಟ್ಟಿದ್ದಕ್ಕೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಕ್ಲೇಶದಲ್ಲೇ ಇರಲಿ ತೊರೆದು ಬಾರೆ ಸಖಿಯೇ ನೀ ಬಾರೆ.
ಈಗ ನಮ್ಮ ಮಠ ಪರಮ ಪೂಜ್ಯರಾಗಿರ್ತಕ್ಕಂಥ ದಯಾನಂದ ದುಂಡಯ್ಯ ಹಿರೇಮಠ ಅವರು ಬಂದು ಆಶೀರ್ವಾದವನ್ನ ತೆಗೆದುಕೋಬೇಕಂತ ಆ ಗ್ರಾಮದ ಪರವಾಗಿ ಇನ್ನಷ್ಟು ಜನ ಹಿರಿಯರು ಬರ್ಬೇಕಾಗಿತ್ತು, ಸಮಯಕ್ಕೆ ಬರದೇ ಇದ್ದಕ್ಕಾಗಿ ಆ ಪರಮ ಪೂಜ್ಯರಿಗೆ ಸನ್ಮಾನ ಜರುಗ್ತಾ ಇದೆ.
ನೊಂದೆಹೆನು ಬೆಂದೆಹೆನು ನೊಂದ ಮನಸ್ಸಿಗೆ ನಿಂದೆಯ ಸಹಿಸೆ ಹೊರಗೆಹೆನು ಕರಗೆಹೆನು.
ಈಗ ಸುಮಾರು ಒಂಬತ್ತು ದಿನಗಳ ಕಾಲ ಜೀವನ ದರ್ಶನ ಎಂಬ ಪ್ರವಚನವನ್ನ ನಮ್ಮೆಲ್ಲರ ಮನಮುಟ್ಟುವ ಹಾಗೆ ಈ ನಾಡಿನ ಹೆಸರಾಂತ ಪ್ರವಚನಕಾರರಾದ ಪರಮ ಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾವಲಿಂಗೇಶ್ವರ ಸಂಸ್ಥಾನ ಮಠ ಗಡಿಗೌಡಗಾಂವದ ಪರಮ ಪೂಜ್ಯರಿಗೆ ಅವರ ಒಂದು ಪ್ರವಚನವನ್ನ ಕೇಳಿ ಮಲಗಾನ ಗ್ರಾಮದ ಸದ್ಭಕ್ತಾದಿಗಳಾಗಿರ್ತಕ್ಕಂಥ ಬಸವರಾಜ ಪಟ್ನಶೆಟ್ಟಿ ಅವರು ಅವರಿಗೆ ಒಂದು ಗೌರವದ ಸನ್ಮಾನದ ಕಾರ್ಯಕ್ರಮವನ್ನ ಶ್ರೀಗಳಿಗೆ ನೆರವೇರಿಸಿಕೊಡ್ತಾ ಇದ್ದಾರೆ.
ನಿಂತಿಸು ಸಯ್ಯ ಎನ್ನ ಎನ್ನ ಪಾಪವು ತೊಳೆಯಲಿ
ಆ ಭಕ್ತ ಸಮೂಹವನ್ನ ತಮ್ಮೆಲ್ಲರ ಪರವಾಗಿ ಈ ವೇದಿಕೆಗೆ ನಾನು ಬರಮಾಡಿಕೊಂಡು ಅವರಿಗೆ ಸನ್ಮಾನದ ಕಾರ್ಯಕ್ರಮವನ್ನ ಅವರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಗುರುವೇ ಪೂಜಿಸುವೆನು ನಿನ್ನ.
ಈಗ ಚಿಕ್ಕ ಆಸಂಗಿ ಗ್ರಾಮದಿಂದ, ಚಿಕ್ಕ ಗರಸಂಗಿ ಗ್ರಾಮದಿಂದ ಬರುವಂತ ಸದ್ಭಕ್ತಾದಿಗಳಿಗೆ ಗೌರವದ ಸನ್ಮಾನದ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಜರುಗುತ್ತಾ ಇದೆ. ಅದರಲ್ಲಿ ಸ್ವಾಮೀಜಿಗಳಾಗಿ ಉಮೇಶ್ ಶಿವಲಿಂಗಯ್ಯ ಹಿರೇಮಠ ಅವರು ವೇದಿಕೆಗೆ ಬರಬೇಕು. ಶಿಕ್ಷಕರಾಗಿ ರಾಮಣ್ಣ ಯೋಗಪ್ಪ ಕರಿಗಾರ್ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ನಾಡಿನ ಉತ್ತಮ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಸುನಿಲ್ ಅಶೋಕ ಕುಸುಗುಲ್ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
Masuti ಗ್ರಾಮದ Shree Jagadeeshwara Hiremath ಪೀಠದಿನಿ
ನಾಡಿನ ಉತ್ತಮ ಸಮಾಜ ಸೇವಕರಾಗಿರ್ತಕ್ಕಂಥ ಅಖಿಲ್ ಗೌಡ ರುದ್ರಗೌಡ ಪಾಟೀಲ್ ಅವರು ಬಂದು ವೇದಿಕೆಗೆ ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಕರಗಲಿ
ಅವರ ಜೊತೆಯಾಗಿ ಪೌರ ಕಾರ್ಮಿಕರಾಗಿ ಸೇವೆಯನ್ನ ನೀಡಿರ್ತಕ್ಕಂಥ ಹನುಮಂತ್ ಲಕ್ಷ್ಮಣ್ ಗುಡದಿನಿ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು.
ಎನ್ನ
ಚಿಕ್ಕ ಗರಸಂಗಿ ಗ್ರಾಮದ ಸದ್ಭಕ್ತಾದಿಗಳನ್ನ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಈ ವೇದಿಕೆಗೆ ಬರಮಾಡಿಕೊಳ್ಳೋಣ.
ತಿಳಿಯುವ ತನಕ ಪಾಲಿಸಯ್ಯ ಎನ್ನ
ಚಿಕ್ಕ ಗರಸಂಗಿಯಿಂದ ಉಮೇಶ್ ಶಿವಲಿಂಗಯ್ಯ ಹಿರೇಮಠ ಅವರು ವೇದಿಕೆಗೆ ಬರಬೇಕು. ಅವರ ಜೊತೆಯಾಗಿ ರಾಮಣ್ಣ ಯೋಗಪ್ಪ ಕರಿಗಾರ್ ಅವರು, ಅವರ ಜೊತೆಯಾಗಿ ಸುನೀಲ್ ಅಶೋಕ ಕುಸ್ಗಲ್ ಸರ್ ಅವರು ವೇದಿಕೆಗೆ ಬರಬೇಕು.
ಈಶ್ವರ
ಅವರ ಜೊತೆಯಾಗಿ ಆರಕ್ಷಕರಾಗಿರ್ತಕ್ಕಂಥ
ಜಗದೀ.
ಅವರ ಜೊತೆಯಾಗಿ ಅಖಿಲ್ಗೌಡ ರುದ್ರಗೌಡ ಪಾಟೀಲ್ ಅವರು, ಅವರ ಜೊತೆಯಾಗಿ ಹನುಮಂತ್ ಲಕ್ಷ್ಮಣ್ ಗುಡದಿನಿ ಅವರು. ನಾನು ಹೇಳಿದಂತ ಸದ್ಭಕ್ತಾದಿಗಳು ಬಹುಬೇಗನೆ ವೇದಿಕೆಗೆ ಬಂದು ಆಶೀರ್ವಾದವನ್ನ ತೆಗೆದುಕೋಬೇಕು, ಯಾಕಂದ್ರೆ ಸಮಯ ಇರೋದಿಲ್ಲ. ಈಗ ಮುಂದಿನ ತಯಾರಿಯಲ್ಲಿ ಹಿರೇಗರ್ಸಂಗಿ ಸದ್ಭಕ್ತಾದಿಗಳಿಗೆ ಶ್ರೀಮಠದಿಂದ ಗೌರವದ ಸನ್ಮಾನದ ಕಾರ್ಯಕ್ರಮ ಜರುಗ್ತಾ ಇದೆ. ಅವರಲ್ಲಿ ವೇದಮೂರ್ತಿ ಸಿದ್ದರಾಮಯ್ಯ ದುಂಡಯ್ಯ ಹಿರೇಮಠ ಅವರು ವೇದಿಕೆಗೆ ಬರಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಅವರ ಜೊತೆಯಾಗಿ ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಪರುಷೋತ್ತಮ್ ಎಸ್ ಬೊಮ್ಮನೋಳಿ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದ ತೆಗೆದುಕೋಬೇಕು. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತ ಹನುಮಂತ್ ನಾಗಪ್ಪ ಕುಂದರಿ ಅವರು ವೇದಿಕೆ ಹತ್ರ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಸಖಿ
ನಾಡಿನ ಸಮಾಜ ಸೇವಕರಾಗಿ ಸೇವೆಯನ್ನೇ ನೀಡತಕ್ಕಂಥ ವಿಠಲ್ ಬಿರಾದವರು ವೇದಿಕೆ ಹತ್ರ ಬಂದು ಶ್ರೀಗಳ ಆಶೀರ್ವಾದ.
ಬೆಳಗಿಸು
ಉತ್ತಮ ಪೌರ ಕಾರ್ಮಿಕರಾಗಿ ಕಾರ್ಯನಿರ್ವಹಿಸತಕ್ಕಂಥ ಜ್ಞಾನಪ್ಪ ರಾಮಪ್ಪ ಚಲವಾದಿ ಅವರು, ಜ್ಞಾನಪ್ಪ ರಾಮಪ್ಪ ಚಲವಾದಿ ಅವರು ನಮ್ಮ ಹಿರಿಯ ಸಂಗಿ ಅಂದ್ರೆ ಹಿರಿಯ ಗರ್ಸಂಗಿ ಸದ್ಭಕ್ತಾದಿಗಳು ಈ ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತಾವು ತೆಗೆದುಕೋಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ನಾ ಕ್ಲೇಶದಲ್ಲಿ ಇರಲಿ ತೊರೆದು ಜ್ಯೋತಿ ಬೆಳಗಿಸು, ಗೀತೆ ಮೊಳಗಿಸು, ನಿನ್ನ ಮನ ಅದೇನೆ ಕ್ಲೇಶದಲ್ಲೇ ಇರಲಿ ತೊರೆದು ಬಾರೆ ಸಖಿ ನೀ ಬಾರೆ. ಮೌನಿಯೇ ತಾನಾಗಿ ಶಾಂತಿಯ ತೇರಾಗಿ ಭಕ್ತರ
ಈಗ ಶ್ರೀಮಠದಿಂದ ನಮ್ಮ ಚಿಕ್ಕಾಸಂಗಿಯ ಸದ್ಭಕ್ತಾದಿಗಳಿಗೆ ಗೌರವದ ಸನ್ಮಾನ ಮೂಲಕವಾಗಿ ಪರಮ ಪೂಜ್ಯರು ತಮಗೆ ಆಶೀರ್ವಾದವನ್ನ ಆಶೀರ್ವದಿಸ್ತಾ ಇದ್ದಾರೆ.
ದೀಪ
ತಾವೆಲ್ಲರೂ ಒಂದು ಪ್ರೀತಿಯ ಚಪ್ಪಾಳೆ ಮೂಲಕವಾಗಿ ಈ ವೇದಿಕೆಗೆ ತಮ್ಮೆಲ್ಲರ ಸಮ್ಮುಖದೊಂದಿಗೆ ನಾನು ಅವರನ್ನ ವೇದಿಕೆಯಲ್ಲಿ ಬರಮಾಡಿಕೊಂಡಿದ್ದು. ಈಗ ಪರಮ ಪೂಜ್ಯರಿಂದ
ಪ್ರಭುಕುಮಾರ
ಚಿಕ್ಕ ಗರ್ಸಂಗಿ ಗ್ರಾಮದ ಸದ್ಭಕ್ತಾದಿಗಳಿಂದ ಅವರಿಗೆ ಗೌರವದ ಸನ್ಮಾನದ ಕಾರ್ಯಕ್ರಮ ಬಹಳ ಅದ್ಭುತ ರೀತಿಯಲ್ಲಿ ಪರಮ ಪೂಜ್ಯರು ತಮಗೆ ಆಶೀರ್ವಾದವನ್ನ ಆಶೀರ್ವದಿಸ್ತಾ ಇದ್ದಾರೆ.
ಜಾತ್ರೆಯ ಗೋಡೆ ಮನ ತುಂಬಿ
ಆ ಭಕ್ತಾದಿಗಳನ್ನ ತಮ್ಮೆಲ್ಲರ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮನ್ನ ನಾನು ಸ್ವಾಗತಿಸುವುದರೊಂದಿಗೆ ಕಾರ್ಯಕ್ರಮದಲ್ಲಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಹಿರೇಗರ್ಸಂಗಿ ಸದ್ಭಕ್ತಾದಿಗಳಿಗೆ ಗೌರವದ ಸನ್ಮಾನದ ಕಾರ್ಯಕ್ರಮ ಸಿದ್ದರಾಮಯ್ಯ ದುಂಡಯ್ಯ ಹಿರೇಮಠ ಅವರು. ಈಗ ಸಿದ್ದರಾಮಯ್ಯ ದುಂಡಯ್ಯ ಹಿರೇಮಠ ಅವರು ಈ ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕು. ಅವರ ಜೊತೆಯಾಗಿ ಪುರುಷೋತ್ತಮ್ ಎಂ ಬೊಮ್ಮನಹಳ್ಳಿ ಅವರು ಈ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಅವರ ಜೊತೆಯಾಗಿ ಹನುಮಂತ್ ನಾಗಪ್ಪ ಕುಂದರಿಯವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದ. ನಾಡಿನ ಸಮಾಜ ಸೇವಕರಾಗಿರ್ತಕ್ಕಂಥ ವಿಠಲ್ ಬಿರಾದರ್ ಅವರು ವೇದಿಕೆಗೆ ಬಂದು ಶ್ರೀಗಳ ಆಶೀರ್ವಾದ. ಅವರ ಜೊತೆಯಾಗಿ ಪೌರ ಕಾರ್ಮಿಕರಾಗಿರ್ತಕ್ಕಂಥ ಜ್ಞಾನಪ್ಪ ರಾಮಪ್ಪ ಚಲವಾದಿಯವರು ಬಂದು ಶ್ರೀಗಳ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಮುನಿಯ ಕಡಲಾಗಿ ದೀನರ ದೇವರಾಗಿ ನೊಂದು
ದಯವಿಟ್ಟು ಸಮಯಕ್ಕಾಗಿ, ಸಮಯದ ಅಭಾವ ಇರೋದ್ರಿಂದ ದಯವಿಟ್ಟು ನಮ್ಮ ಹಿರೇಗರ್ಸಂಗಿ ಸದ್ಭಕ್ತಾದಿಗಳು ಈ ವೇದಿಕೆಯಲ್ಲಿ ಬಹುಬೇಗನೆ ಪೂಜ್ಯರಿಂದ ಆಶೀರ್ವಾದವನ್ನ ತೆಗೆದುಕೋಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಶ್ರೀ ಕ್ಷೇತ್ರ Masuti ಜಗದೀಶ್ವರ ಹಿರೇಮಠದ ಜಗದೊಡೆಯ ತಾನ ಮೆರೆಯುವಾತ
ಈಗ ಪರಮ ಪೂಜ್ಯರಿಗೆ
ಕೇಳಿರೆ ಜೊತೆಯಲ್ಲಿ
ಮತ್ತೊಂದು ನಮ್ಮ ಹಿರೇಗರ್ಸಂಗಿ ಗ್ರಾಮದ ಸದ್ಭಕ್ತಾದಿಗಳಿಂದ ಪರಮ ಪೂಜ್ಯರಿಗೆ ಒಂದು ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ಸಿದ್ದರಾಮಯ್ಯ ದುಂಡಯ್ಯ ಹಿರೇಮಠ ಅವರ ಕುಟುಂಬ ಸಮೇತವಾಗಿ ಈ ವೇದಿಕೆಗೆ ಬಂದು ಅವರಿಗೆ ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ಭಕ್ತ ಸಮೂಹವನ್ನ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ತುಂಬನು ಸಖಿ
ತಮ್ಮೆಲ್ಲರ ಪ್ರೀತಿಯ ಗೌರವದ ಚಪ್ಪಾಳೆಯೊಂದಿಗೆ ಈ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ನಾನು ಬರಮಾಡ್ಕೊಳ್ತಾ ಇದ್ದೇನೆ.
ಮನ ಅದೇನೆ ಕ್ಲೇಶದಲ್ಲಿ ಇರಲಿ ತೊರೆದು ಬಾರೆ ಸಖಿಯೇ ನೀ ಬಾರೆ.
ಈಗ ಮತ್ತೊಮ್ಮೆ ಹಿರೇಗರ್ಸಂಗಿ ಗ್ರಾಮದ ಸದ್ಭಕ್ತಾದಿಗಳಿಗೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರು ಅವರಿಗೆ ಗೌರವ ಸನ್ಮಾನದೊಂದಿಗೆ ಈ ವೇದಿಕೆಯಲ್ಲಿ ಅವರಿಗೆ ಆಶೀರ್ವಾದವನ್ನ ಆಶೀರ್ವದಿಸ್ತಾ ಇದ್ದಾರೆ. ಆ ಭಕ್ತ ಸಮೂಹ ಮಾಡುವಂತ ಕೆಲಸದಲ್ಲಿ ಭಗವಂತನ ಆಶೀರ್ವಾದ, ಪೂಜ್ಯರ ಆಶೀರ್ವಾದ ಸದಾ ಅವರ ಬೆನ್ನೆಲುಬು ಮೇಲೆ ಇರಲಿ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಪೂಜ್ಯರಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡೋದರೊಂದಿಗೆ ಈಗ ಗೌರವ ಸನ್ಮಾನವನ್ನ ಸ್ವೀಕರಿಸುವಂತ ಎಲ್ಲ ಗುರು ಹಿರಿಯರಿಗೆ ಕಾರ್ಯಕ್ರಮದ ಪರವಾಗಿ, ಶ್ರೀಮಠದ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಹಿರೇಗರ್ಸಂಗಿ ಗ್ರಾಮದ ಸದ್ಭಕ್ತಾದಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ದುಂಡಯ್ಯ ಹಿರೇಮಠ ಅವರು ಅವರ ಕುಟುಂಬ ಸಮೇತವಾಗಿ ವೇದಿಕೆಗೆ ಬಂದಿದ್ದಾರೆ. ಈಗ ಪರಮ ಪೂಜ್ಯರಿಗೆ ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ಆ ಭಕ್ತ ಸಮೂಹ ನೆರವೇರಿಸಿಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಈ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ನಾನು ಅವರನ್ನ ಸ್ವಾಗತಿಸುವುದರೊಂದಿಗೆ ಪೂಜ್ಯರಿಗೆ ತಾವು ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ಬೇಕು. ಅಂಜು ಸಿದ್ದರಾಮಯ್ಯ ಹಿರೇಮಠರು ಸಾಕಿನ ಹಿರೇಗರ್ಸಂಗಿ ಗ್ರಾಮದ ಸದ್ಭಕ್ತಾದಿಗಳಿಂದ ಪೂಜ್ಯರಿಗೆ ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ಆ ಭಕ್ತ ಸಮೂಹ ನೆರವೇರಿಸಿಕೊಡ್ತಾ ಇದ್ದಾರೆ. ತಾವೆಲ್ಲರೂ ಅವರಿಗೆ ಗೌರವದ ಪ್ರೀತಿಯ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಈ ವೇದಿಕೆಗೆ ನಾನು ಭಕ್ತ ಸಮೂಹವನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಪ್ರಸಾದ ನೀಡುವಂತ ಹಿರಿಯರಲ್ಲಿ ನಾನು ಬೇರೆ ಗ್ರಾಮದವ್ರಿಗೆ ಸ್ವಲ್ಪ ಅವಕಾಶ ಮಾಡ್ಕೊಡ್ರಿ. ಯಾಕಂದ್ರೆ ನಾ ಇನ್ನ ನಿಮಗ ಪಟ್ಟಿ ಓದ್ಬೇಕ, ಐದು ಪೇಜ್ ಅದಾವ, ಸ್ವಲ್ಪ ವೇಟ್ ಮಾಡ್ರಿ. ಮತ್ ಕೊಟ್ಟಂತ ಭಕ್ತರ ಹೆಸರು ನಾ ಹೇಳ್ಲಿಕ್ಕಂದ್ರ ನಾಳೆಗೆ ನಾನು ಬೈತಾರ ಅವರೆಲ್ಲ. ಈಗ ಶ್ರೀಗಳಿಗೆ ಬಹಳ ಅದ್ಭುತ ರೀತಿಯಲ್ಲಿ ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನ ಹಿರೇಗರ್ಸಂಗಿ ಗ್ರಾಮದ ಶ್ರೀಮಠದ ಪರಮ ಭಕ್ತರು ಪೂಜ್ಯರಿಗೆ ನಾಣ್ಯದ ಮೂಲಕವಾಗಿ ತುಲಾಭಾರದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತಾವೆಲ್ಲರೂ ಮತ್ತೊಮ್ಮೆ ಪ್ರೀತಿಯ ಗೌರವದ ಚಪ್ಪಾಳೆಯೊಂದಿಗೆ ತಮ್ಮೆಲ್ಲರ ಪರವಾಗಿ ವೇದಿಕೆಗೆ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. ತಾವು ಕೂಡ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ. ದಯವಿಟ್ಟು ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ನಾನೊಬ್ಬ ವಿನಂತಿ ಮಾಡ್ಕೋತೆ ಎದಕ್ಕಪ್ಪ ಅಂದ್ರೆ ನೀವು ಎಲ್ಲರೂ ಪ್ರಸಾದಕ್ಕ ಮಾಡ್ದ ಯಾರು ಹಂಗೆ ಹೋಗ್ಬಾರ್ದಂತೇಳಿ. ಯಾಕಂದ್ರೆ ಬೇರೆ ಬೇರೆ ಗ್ರಾಮಗಳಿಂದ ಬಂದಂತ ಭಕ್ತಾದಿಗಳು ನಾವು ಟೈಮ್ ಬಹಳ ಆಗ್ಯದ್ರಿ, ಸ್ವಲ್ಪ ಜಲ್ದಿ ಹೋಗ್ಬೇಕು ಅಂತೇಳಿ ಪ್ರಸಾದ್ ಮಾಡೋದು ಬಿಟ್ಟು ಹೋಗ್ಬ್ಯಾಡ್ರಿ. ಯಾಕಂದ್ರೆ ನೀವೆಲ್ಲರೂ ಪ್ರಸಾದ್ ಮಾಡ್ಕೊಂಡು ಹೋಗ್ತೀರಿ ಅಂತೇಳಿ ನಾವು ಬಹಳಷ್ಟು ಪ್ರಸಾದ್ ಮಾಡಿರ್ತಾರ. ನೀವ್ ಯಾರು ಪ್ರಸಾದ್ ಮಾಡ್ಲಾರ ಹಂಗೆ ಹೋಗ್ಬಿಟ್ರೆ ಅಂದ್ರೆ ಪ್ರಸಾದ್ ಉಳಿದು ಬಿಡ್ತೈತ ಅದು. ಯಾಕಂದ್ರೆ ದಯವಿಟ್ಟು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋದು ಇಷ್ಟೇ. ಯಾಕಂದ್ರೆ ನಮ್ಮ ಹಿರಿಯರು ಒಂದು ವ್ಯವಸ್ಥೆ ಮಾಡ್ಯಾರ, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದಂತ ಎಲ್ಲ ಶ್ರೀಮಠದ ಭಕ್ತಾದಿಗಳಿಗೆ ವಿಶೇಷವಾಗಿ ಕಲ್ಯಾಣ ಮಂಟಪದ ಆವರಣದ ಹತ್ರ ತಮಗೆ ಒಂದು ಪ್ರಸಾದಕ್ಕಾಗಿ ವ್ಯವಸ್ಥೆ ಮಾಡ್ಯಾರ. ದಯವಿಟ್ಟು ಅಲ್ಲಿ ಬಂದು ಪ್ರಸಾದ ಮಾಡ್ಕೊಳ್ರಿ. ನಾನು ತಾವು ಕೊಟ್ಟಂತ ಭಕ್ತಿ ಕಾಣಿಕೆಯನ್ನ ತಮ್ಮ ಎದುರುಗಡೆ ಹೇಳಲು ಬಹಳ ಹೇಳ್ತಾ ಇದ್ದೇನೆ. ಸಾವಿರದ ಒಂದು ರೂಪಾಯಿ ಸಂಗಪ್ಪ ಬಸಪ್ಪ ಅಂಬ್ಲಿ, ಐದ್ನೂರ ಒಂದು ರೂಪಾಯಿ ಈರಪ್ಪ ಜಟ್ಟಪ್ಪ ಬಂಡಿ ವಡ್ಡರ್, ಎರಡು ನೂರ ಒಂದು ರೂಪಾಯಿ ಶಿವವ್ವ ಜಡ್ರಾಮ್ ಕುಂಟಿ, ಎರಡ್ ಸಾವಿರದ ಒಂದು ರೂಪಾಯಿ ಮಂಜುನಾಥ್ ಈರಪ್ಪ ಬಿಸ್ಟ್ಕೊಂಡ್, ಐವತ್ತು ಕೆಜಿ ಸಕ್ಕರೆಯನ್ನ ಮಂಜುನಾಥ್ ಈರಪ್ಪ ಬಿಸ್ಟ್ಕೊಂಡ್ ಅವರು ಕೊಡಿಸಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಐದ್ನೂರ ಒಂದು ರೂಪಾಯಿ ಈರಣ್ಣ ಶ್ರೀ ಉಳ್ಳಾಗಡ್ಡಿ, ಐದ್ನೂರ ಒಂದು ರೂಪಾಯಿ ಅಶೋಕ್ ಹನುಮಂತ್ ಮಟ್ಯಾಳ್, ಸಾವಿರದ ಒಂದು ರೂಪಾಯಿ ಶ್ರೀ ಜಯಶ್ರೀ ಹುಗಾರ್ ಅವರು, ಐದ್ನೂರ ಒಂದು ರೂಪಾಯಿ ವಿನಯ್ ಕುಮಾರ್ ಹುಗಾರ್ ಸಾಕಿನ್ ಗುಲ್ಬರ್ಗಾ, ಐದ್ನೂರ ಒಂದು ರೂಪಾಯಿ ವೀರೇಶ್ ಹುಗಾರ್ ಸಾಕಿನ್ ನಾಲ್ತ್ವಾಡ್, ಎರಡು ನೂರ ಒಂದು ರೂಪಾಯಿ ಬಸವರಾಜ್ ಅಂಬ್ಲಿ, ಐದ್ನೂರ ಒಂದು ರೂಪಾಯಿ ಮಲ್ಲನಗೌಡ ವೀರನಗೌಡ ಪಾಟೀಲ್, ಸಾವಿರದ ಒಂದು ರೂಪಾಯಿ ಈರಯ್ಯ ಶಂಭಯ್ಯ ಬೇನಾಳ್ಮಠ್, ಸಾವಿರದ ನೂರ ಒಂದು ರೂಪಾಯಿ ಮಹೇಶ್ ಬೇನಾಳ್ಮಠ್, ಎರಡು ನೂರ ಒಂದು ರೂಪಾಯಿ ರಾಮಣ್ಣ ಸಾಳಂಕಿ, ಸಾವಿರದ ಒಂದು ರೂಪಾಯಿ ಭೀಮಣ್ಣ ಹುಗಾರ್, ಐದ್ನೂರ ಒಂದು ರೂಪಾಯಿ ಬಾಳಪ್ಪ ಹಂಡೆನ್ನವರ್ ಸಾಕಿನ್ ಕೂಡ್ಗಿ, ಐದ್ನೂರ ಒಂದು ರೂಪಾಯಿ.
ಮುದ್ದಪ್ಪ ದುಂಡಪ್ಪ ವಾಲಿಕಾ ಸಾಕಿನ್ ಕೂಡ್ಗಿ ಎರಡು ನೂರ ಒಂದ್ ರೂಪಾಯಿ. ಗುರ್ಲಿಂಗಪ್ಪ ಸಿದ್ದರಾಮಪ್ಪ ಬೀಳಗಿ ಐದ್ನೂರ ಒಂದ್ ರೂಪಾಯಿ. ಮುತ್ತಪ್ಪ ಶಂಕರಪ್ಪ ಯರಂತಲಿ ಸಾವಿರದ ಒಂದ್ ರೂಪಾಯಿ. ಸತ್ಯವ್ವ ಕಲ್ಲಪ್ಪ ತೇಲಿ ಸಾವಿರದ ಒಂದ್ ರೂಪಾಯಿ. ಹನುಮಂತ ಯಮನಪ್ಪ ಯರಂತಲಿ ಎರಡು ಎರಡ್ ಎರಡು ನೂರ ಒಂದ್ ರೂಪಾಯಿ. ಸಂಗಪ್ಪ ಮಲ್ಲಪ್ಪ ಮಮದಾಪುರ್ ಸಾಕಿನ ಗೊಳಸಂಗಿ ಸಾವಿರದ ಒಂದ್ ರೂಪಾಯಿ. ಮುತ್ತಪ್ಪ ಮಲಕಪ್ಪ ಬಬಲೇಶ್ವರ್ ಎರಡು ನೂರ ಒಂದ್ ರೂಪಾಯಿ. ಇರ್ಸಂಗಪ್ಪ ದುಂಡಪ್ಪ ತೆಲಗಿ ಎರಡು ನೂರ ಒಂದ್ ರೂಪಾಯಿ. ರುದ್ರಪ್ಪ ದುಂಡಪ್ಪ ತೆಲಗಿ ಐದ್ನೂರ ಒಂದ್ ರೂಪಾಯಿ. ರಾವತಪ್ಪ ಸಿದ್ಲಿಂಗಪ್ಪ ಬೀಳಗಿ ನೂರ ಒಂದ್ ರೂಪಾಯಿ. ಶಂಕರಪ್ಪ ಶಿವಪ್ಪ ಕಾಗಲ್ ಸಾಕಿನ್ ಮಲ್ಗಾನ್ ಐದ್ನೂರ ಒಂದ್ ರೂಪಾಯಿ. ಮಲ್ಲಮ್ಮ ಮಲ್ಲನಗೌಡ ಪಾಟೀಲ್. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅಣ್ಣ ಕಾಕ, ಅಂದ್ರ ನೋಡ್ರಿ ಮಹಾ ಮಂಗಲಾಗಂಗ ಆಗ್ತದ. ಮಂಗಲಾಗಿಂದ ನಮ್ಮ ಊರನವ್ರು ಪ್ರಸಾದ್ ಮಾಡ್ತಾರ, ಅವ್ರಿಗೆ ಟೈಮ್ ಇರ್ತದ. ಬೇರೆ ಗ್ರಾಮದಿಂದ ಬಂದಂತ ತಾಯಂದ್ರು ಸ್ವಲ್ಪ ಎದ್ ಬಂದ್ ಈ ಕಡೆ ಎಲ್ಲಾ ಪ್ರಸಾದ್ ಪ್ರಾರಂಭ ಆಗ್ಯದಿ, ಪ್ರಸಾದ್ ಮಾಡ್ಕೊಡ್ರಿ. ಸಮುದಾಯ ಭವನ ಒಳಗ ಎರಡ್ ಸಾವಿರದ ಒಂದ್ ರೂಪಾಯಿ ಲಕ್ಷ್ಮಣ್ ಶಂಕರಪ್ಪ ಡೆಂಗಿ, ಐದ್ನೂರ ಒಂದ್ ರೂಪಾಯಿ ಸಂಗಪ್ಪ ಹುಗಾರ ಸಾಕಿನ ಕಾಳ್ ಪೂಜಾರಿ ಅವರು, ಐದ್ನೂರ ಒಂದ್ ರೂಪಾಯಿ ಗಿಡ್ಡಯ್ಯ ಈರಯ್ಯ ಬೇನಾಳ್.